ಹೇ ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. ಆರಕ್ಷಕರು ಅಂದ್ರೆ ಜನರನ್ನ ರಕ್ಷಿಸುವಂತ, ಜನರಿಗೆ ತೊಂದರೆ ಅಂತ ಬಂದಾಗ ಇವ್ರ ಹತ್ರನೇ ಹೋಗುವಂಥದ್ದು, ಪೊಲೀಸರ ಬಳಿ ನಾವು ಹೋಗ್ಬಿಟ್ಟು ನಮ್ಮ ದೂರನ್ನ ದಾಖಲಿಸುವಂಥದ್ದು, ನಮ್ಮ ಅಳಲನ್ನ ತೋಡ್ಕೊಳ್ಳುವಂಥದ್ದು, ನಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಹೇಳ್ಕೊಂಡು ಪರಿಹಾರ ಒದಗಿಸ್ಕೊಡಿ ಅಂತ ಹೇಳಿ ಬೇಡ್ಕೊಳ್ಳುವಂಥದ್ದು. ಹೀಗೆ ನಂಬಿಕೆ ಇಟ್ಟು ಒಬ್ಬ ಮಹಿಳೆ ಪೊಲೀಸ್ ಠಾಣೆ ಮೆಟ್ಟಿಲೇರ್ತಾಳೆ. ಅದನ್ನ ಎನ್ಕ್ಯಾಶ್ ಮಾಡ್ಕೊಂಡಂತಹ ಒಬ್ಬ ಪಾಪಿ ಪೇದೆ ಆ ಮಹಿಳೆಗೆ ಕಿರುಕುಳ ಕೊಡೋದಕ್ಕೆ ಶುರು ಮಾಡ್ತಾನೆ. ಗಂಡ ಸರಿ ಇಲ್ಲ, ಕುಡ್ಕೊಂಡು ದಿನ ಹೊಡೆದಾಟ ಬಡ್ದಾಟ ಮಾಡ್ತಾನೆ, ನನಗೆ ನ್ಯಾಯ ಕೊಡಿಸಿ ಅಂತ ದೂರು ಕೊಡಕ್ ಹೋದ್ರೆ ಅದನ್ನ ನೋಡಿದಂತಹ ಒಬ್ಬ ಪೇದೆ ಅಥವಾ ಒಬ್ಬ ಕಾನ್ಸ್ಟೇಬಲ್ ಆ ಮಹಿಳೆಯನ್ನ ಪರಿಚಯ ಮಾಡಿಕೊಂಡು ಆ ಮಹಿಳೆಗೆ ದಿನಾ ವಾಟ್ಸಪ್ ಮೆಸೇಜ್ ಮಾಡೋದಲ್ಲದೆ ಒಂದ್ ರಾತ್ರಿ ನನ್ನ ಜೊತೆಗೆ ಮಲ್ತ್ಕೋ, ನಾನು ನಿನ್ನ ಸಮಸ್ಯೆನ ಬಗೆಹರಿಸ್ತೀನಿ ಅಂತ ಭಕ್ಷಕನ ರೀತಿ ಮಾತನಾಡಿದಾನೆ. ಹೀಗಾಗಿ ಈ ಒಂದು ಕೃತ್ಯದಿಂದ ಅಥವಾ ಇಂತಹ ಒಬ್ಬ ಪಾಪಿಯಿಂದ ಇಡೀ ಪೊಲೀಸ್ ಇಲಾಖೆ ತಲೆ ತಗ್ಸೋ ರೀತಿ ಆಗಿದೆ. ಇದೀಗ ಆತನ ವಿರುದ್ಧ ಕೂಡ ಮಹಿಳೆ ದೂರನ್ನ ದಾಖಲಿಸಿದ್ದಾಳೆ. ಬನ್ನಿ, ಹಾಗಾದ್ರೆ ಏನಿದು ಪ್ರಕರಣ ನೋಡೋಣ.
ಜನರನ್ನ ರಕ್ಷಣೆ ಮಾಡಬೇಕಾಗಿದ್ದ ಆರಕ್ಷಕರೇ ಭಕ್ಷಕರಾದ್ರೆ ಜನ ಯಾರ ಬಳಿ ಹೋಗ್ಬೇಕು? ಕಲಬುರಗಿ ಜಿಲ್ಲೆ ಕಮಲಾಪುರ ಠಾಣೆಯ ಕಾನ್ಸ್ಟೇಬಲ್ ಇಡೀ ಪೊಲೀಸ್ ಇಲಾಖೆ ತಲೆ ತಗ್ಗಿಸುವಂತಹ ಕೃತ್ಯ ಎಸಗಿದ್ದಾನೆ. ಕಷ್ಟ ಎಂದು ಪೊಲೀಸ್ ಠಾಣೆಗೆ ಹೋದ ಮಹಿಳೆಗೆ ಪೇದೆ ಲೈಂಗಿಕ ಕಿರುಕುಳ ನೀಡಿದ್ದಾನೆ. ಕಮಲಾಪುರ ಠಾಣೆ ಕಾನ್ಸ್ಟೇಬಲ್ ಬಸವರಾಜ್ ಎಂಬುವವರು ದೂರು ನೀಡಲು ಪೊಲೀಸ್ ಠಾಣೆಗೆ ಬಂದಿದ್ದ ಮಹಿಳೆಗೆ ಲೈಂಗಿಕ ಕಿರುಕುಳ ನೀಡಿದ್ದಾನೆ. ಸದ್ಯ ಘಟನೆ ಸಂಬಂಧ ಕಲಬುರಗಿ ಮಹಿಳಾ ಠಾಣೆಯಲ್ಲಿ ಮಹಿಳೆ ದೂರು ದಾಖಲಿಸಿದ್ದಾರೆ. ಪ್ರತಿದಿನ ಜಗಳ, ಹೊಡೆದಾಟ, ವಿಪರೀತ ಕುಡಿತದಿಂದ ಗಂಡನ ಕಾಟಕ್ಕೆ ಬೇಸತ್ತಿದ್ದ ಮಹಿಳೆ ದೂರು ನೀಡಲು ಕಮಲಾಪುರ ಪೊಲೀಸ್ ಠಾಣೆಗೆ ಬಂದಿದ್ಲು. ಇನ್ನು ನ್ಯಾಯಕ್ಕಾಗಿ ಠಾಣೆ ಮೆಟ್ಟಿಲೇರಿದ ಮಹಿಳೆ ಪೊಲೀಸರ ಮುಂದೆ ಕೈ ಚಾಚಿದ್ರು. ಮಹಿಳೆಯ ಅಸಹಾಯಕತೆಯನ್ನ ನೋಡಿದ ಕಾನ್ಸ್ಟೇಬಲ್ ಬಸವರಾಜ್ ಆಕೆಯ ಕಣ್ಣೀರೊರೆಸುವ ನೆಪದಲ್ಲಿ ಮಹಿಳೆಯ ಪರಿಚಯ ಮಾಡಿಕೊಂಡಿದ್ದ. ಬಳಿಕ ನನ್ನ ಜೊತೆ ಒಂದು ರಾತ್ರಿ ಮಲಗು, ನಿನ್ನ ಸಮಸ್ಯೆ ಬಗೆಹರಿಸುತ್ತೇನೆ ಎಂದು ಮಹಿಳೆ ಬಳಿ ಕೇಳಿದ್ದ. ಅಷ್ಟೇ ಅಲ್ಲದೆ ಪ್ರತಿನಿತ್ಯ ವಾಟ್ಸ್ಆಪ್ ಮೆಸೇಜ್ ಮಾಡುವ ಮೂಲಕ ಕಿರುಕುಳ ನೀಡ್ತಾ ಇದ್ದ. ಸದ್ಯ ಕಿರುಕುಳ ತಾಳಲಾರದೆ ಕಲಬುರಗಿ ಮಹಿಳಾ ಠಾಣೆಯಲ್ಲಿ ಕಾನ್ಸ್ಟೇಬಲ್ ಬಸವರಾಜ್ ವಿರುದ್ಧ ಮಹಿಳೆ ದೂರು ದಾಖಲಿಸಿದ್ದಾರೆ. ಕಮಲಾಪುರ ಠಾಣೆಯಲ್ಲಿ I P C section three forty five A ಹಾಗೂ ಫೈವ್ not six ಅಡಿಯಲ್ಲಿ ಕೇಸ್ ದಾಖಲಾಗಿದೆ.
ಇದಾಗಿತ್ತು ಇವತ್ತಿನ ಅಪ್ಡೇಟ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಹೇ ಸೀತಾರಾಮ್. ಇದು ಸತ್ಯದ ಕೈಗನ್ನಡಿ.